ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ಸಿಂಪಲ್ ಆಗಿ ಬೇಗನೆ ಮಾಡ್ಕೊಳ್ಳುವಂತ ರೆಸಿಪಿ ಮಾಡಿ ತೋರ್ಸದೇನಿ. ಅದೇನಂದ್ರೆ vegetable pulao. ಯಾವಾಗ್ಲೂ ನಾವು ಒಂದೇ ತರ ಮಾಡ್ಕೋತೇವಿ, ಈ ತರ ಒಂದ್ ಮಾಡಿ ನೋಡ್ರಿ, ಸುಲಭವಾಗಿ ಆಗ್ತೈತಿ ಮತ್ತೆ ಎಲ್ಲಾರು ಇಷ್ಟಪಟ್ಟು ತಿಂತಾರು. ಅದನ್ನ ಹೆಂಗ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಅಕ್ಕಿ ಬೇಕು, ಅಕ್ಕಿನ ತೊಳೆದ ನೀರಾಗ ನೆನಿ ಇಟ್ಟಿದ್ದೇನೆ ನಾನು. ಕ್ಯಾರೆಟ್ ಬೇಕು, ಪುಲವರ, ಹಸಿ ಬಟಾಣಿ, ಕೊತ್ತಂಬರಿ, ಬೀನ್ಸ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಉದ್ದಕಾಯಿ ಕಟ್ ಮಾಡ್ಕೊಂಡೆನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ತೇಜ್ಪತ್ತ, ಲವಂಗ, ದಾಲ್ಚಿನ್ನಿ, ಕರಿಮೆಣಸಿನ್ಕಾಳ, ಇದು ಮರಾಠಿ ಮೊಗ್ಗು ಅಂತ ಹೇಳ್ತಾರಲ್ಲ ಅದನ್ನೊಂದು ತಗೊಂಡೆ ನಾನು. ಉಪ್ಪ, ಅರಿಶಿನ ಪುಡಿ, ಖಾರದ ಪುಡಿ, ಒಂದ್ ಸ್ವಲ್ಪ ತುಪ್ಪ, ಜೀರಿಗೆ, ಎಣ್ಣೆ. ನೀವು ಎಣ್ಣೆ ಅಷ್ಟ ಹಾಕಿ ಬಿ ಮಾಡ್ಕೋಬಹುದು. ನಾ ಒಂದ್ ಸ್ವಲ್ಪ ತುಪ್ಪ ಒಂದ್ ಸ್ವಲ್ಪ ಎಣ್ಣೆ ಯೂಸ್ ಮಾಡತೇನಿ. ಪಲಾವ್ ನಾನು ಕುಕ್ಕರ್ದಾಗ ಮಾಡ್ಕೊಳದೇನು, ನೀವು ಬೇಕಂದ್ರ ಪಾತ್ರೆಯಲ್ಲಿ ಬಿ ಮಾಡ್ಕೋಬಹುದು. ಇಲ್ಲಿಗ ನಮ್ ಕುಕ್ಕರ್ ಕಾಯ್ದೈತಿ, ಎಣ್ಣೆ ಹಾಕ್ತೇನೆ ನಾ ಒಂದೆರಡು ಸ್ಪೂನ. ನೀವು ಬೇಕಂದ್ರೆ ಇಲ್ಲೊಂದ್ ಸ್ವಲ್ಪ ತುಪ್ಪ ಬಿ ಹಾಕಿ ಮಾಡ್ಕೋಬಹುದು. ಎಣ್ಣೆ ಕಾದೈತಿ, ಈ ಮಸಾಲೆ ಹಾಕೋತೇನೆ ನಾನು. ತೇಜ್ಪತ್ತ, ಲವಂಗ, ದಾಲ್ಚಿನ್ನಿ. ಜಾಸ್ತಿ ಹಾಕೋಬ್ಯಾಡ್ರಿ, ಜಾಸ್ತಿ ಆತಂದ್ರ ಆ ಥರದ ಫ್ಲೇವರ್ ಬರ್ತೈತಿ. ಹಸಿಮೆಣ್ಸಿಕಾಯಿ ಹಾಕ್ತೇನೆ ನಾ ಇಲ್ಲಿ. ಹಸಿಮೆಣ್ಸಿಕಾಯಿ ಹಾಕಿ ಒಂದ್ ಸ್ವಲ್ಪ ತಿರುವ್ಯಾಡ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಇದು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಈಗ ಈರುಳ್ಳಿ ಹಾಕೋತೇನೆ ನಾನು. ನಮ್ಮ ವಿಡಿಯೋ ಲೈಕ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ವೆಜಿಟೇಬಲ್ ಹಾಕೋಬೇಕು. ಬೀನ್ಸ್ ಹಾಕೋತೇನೆ ನಾನು. ವೆಜಿಟೇಬಲ್ ನಿಮ್ಗೆ ಯಾವ್ದು ಇಷ್ಟ ಆಗ್ತದಲ್ಲ ಅದನ್ನ ಹಾಕಿ ಮಾಡ್ಕೋಬಹುದು. ಕ್ವಾಂಟಿಟಿನೂ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಈಗ ಕ್ಯಾರೆಟ್ ಹಾಕೋತೇನೆ ನಾನು. ಗೋಬಿ ಹಾಕೋತೇನು. ಹಸಿ ಬಟಾಣಿ. ನೀವು ಬೇಕಂದ್ರೆ ಆಲೂಗಡ್ಡೆನು ಕಟ್ ಮಾಡಿ ಹಾಕೋಬಹುದು. ವೆಜಿಟೇಬಲ್ ಹಾಕಿ ಒಂದ್ ಸ್ವಲ್ಪ ತಿರುವ್ಯಾಡ್ರಿ ಇದನ್ನೆಲ್ಲ ಚಲೋದಂಗ. ಈಗ ಟೊಮೆಟೊ ಹಾಕೋತೇನೆ ನಾನು.
ಟೊಮೆಟೊ ಹಾಕಿ ಇನ್ನೊಂದ್ ಸ್ವಲ್ಪ ತಿರುವ್ಯಾಡ್ರಿ ಎಲ್ಲ. ಇದು ಒಂದೆರಡು ನಿಮಿಷ ಫ್ರೈ ಆಗ್ಬೇಕು ಎಲ್ಲ ನಮ್ಮ ವೆಜಿಟೇಬಲ್. ವೆಜಿಟೇಬಲ್ದಾಗ ಹಸಿ ವಾಸನೆ ಇರ್ತೈತಲ್ಲ, ಅದು ಹೋಗುವವರೆಗೆ ನಾವು ಫ್ರೈ ಮಾಡ್ಕೋಬೇಕು. ನೀವು ಬೇಕಂದ್ರ ಪನ್ನೀರ್ ಬಿ ಕಟ್ ಮಾಡಿ ಹಾಕೋಬಹುದು ಇಲ್ಲಿ. ಇಲ್ಲ ಅರಿಶಿನ ಪುಡಿ ಹಾಕ್ತೇನೆ ನಾನು, ಖಾರದ ಪುಡಿ. ಖಾರದ ಪುಡಿ ನೋಡಿ ಹಾಕೋರಿ. ನಾವು ಮೊದಲು ಹಸಿ ಮೆಣಸಿನ್ಕಾಯಿ ಬಿ ಹಾಕಿದೆವು. ನೀವು ಖಾರ ತಿನ್ನೋಂಗಿತ್ತಂದ್ರ ಜಾಸ್ತಿನೂ ಹಾಕೋಬಹುದು. ಈ ಪಲಾವ ಯಾರ್ ಬೇಕಾದ್ರೂ ಬಿ ಮಾಡ್ಕೋಬಹುದು. ಫಸ್ಟ್ ಟೈಮ್ ಅಡಿಗೆ ಮಾಡೋರು ಕೂಡ ಸುಲಭವಾಗಿ ಮಾಡ್ಕೋಬಹುದು. ಇದನ್ನ ಇನ್ನೊಂದ್ಸಲ ತಿರುವ್ಯಾಡ್ರಿ ಚಲೋದಂಗ. ಇಲ್ಲಿ ನಾನು ತೊಳೆದಿಟ್ಟುಕೊಂಡಿದ್ನೆಲ್ಲ ಅವತ್ತನ್ನ ಅಕ್ಕಿ ಹಾಕೋತೇನು. ಅಕ್ಕಿ ನಾವು ಜಾಸ್ತಿ ನೆನ್ಸ್ಕೋಬೇಕಂತಿಲ್ಲ, ಒಂದ್ 15-20 ನಿಮಿಷ ಅಷ್ಟು ನೆನ್ಸ್ಕೊಂಡ್ರೆ ಸಾಕು. ಅಕ್ಕಿ ಹಾಕಿ ಇನ್ನೊಮ್ಮೆ ತಿರುವ್ಯಾಡ್ರಿ. ಇಲ್ಲಿ ನಾ ನೀರ್ ಹಾಕ್ತೇನು. 1 ಕಪ್ ಅಕ್ಕಿ ತಗೊಂಡೆ ನಾನು, 2 ಕಪ್ ನೀರ್ ಹಾಕೋಬೇಕು ನಾವ. ಇಲ್ಲಿ ನಾ ತಣ್ಣೀರ್ ಹಾಕೊಳ್ಳೋದೇನು, ನೀವು ಬೇಕಂದ್ರೆ ಬಿಸಿನೀರ್ ಬಿ ಹಾಕೋಬಹುದು. ನಾವು ಕುಕ್ಕರ್ದಾಗ ಮಾಡೋದ್ರಿಂದ ತಣ್ಣೀರ್ ಹಾಕೊಂಡ್ ಮಾಡ್ಕೋಬಹುದು. ಉಪ್ಪು ಹಾಕ್ತಾನ ಇದ್ರಾಗ ಈಗ. ಉಪ್ಪು ಹಾಕಿ ತಿರುವ್ಯಾಡ್ಕೊಳ್ಳಿ ಒಂದ್ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಹಾಕೋತೇನು. ಬೇಕಂದ್ರ ನೀವು ಇಲ್ಲಿ ಪುದೀನ ಬಿ ಹಾಕಿ ಮಾಡ್ಕೋಬಹುದು. ಎಲ್ಲ ಇನ್ನೊಂದ್ಸಲ ತಿರುವ್ಯಾಡಿ ಕುಕ್ಕರ್ ಲಿಡ್ ಹಾಕಿ 3 ಸಿಟಿ ಬರುತನ ಕುದಿಸ್ಕೋಬೇಕು ನಾವ್ ಇದನ್ನ. ಈಗಿದ ಸಿಟಿ ಬಿಟ್ಟೈತಿ, ತೆಗಿತೇನೆ ನಾನ. ಇದ್ ನೋಡ್ಬೋದು ನೀವ ಎಷ್ಟ್ ಪರ್ಫೆಕ್ಟ್ ಆಗಿ ಆಗೈತಿ. ಇದ್ರಾಗ ನೀವ ಎಕ್ಸ್ಟ್ರಾ ಪಲಾವ್ ಮಸಾಲ ಅದು ಇರ್ತೈತ್ಲ, ಅದನ್ನ ಅದು ಹಾಕೋಬ್ಯಾಡ್ರಿ. ಅದನ್ನ ಹಾಕೊಂಡ್ರ ಬಾಳ ಆಗ್ತೈತಿ ಮಸಾಲೆ ಎಲ್ಲ. ಈಗ ಇದನ್ನ ಪ್ಲೇಟ್ನ್ಯಾಗ ಹಾಕೋತೇನೆ ನಾನ. ಬಿಸಿ ಬಿಸಿಯಾದ vegetable pulao ತಿನ್ನಲು ರೆಡಿ ಆಗೈತಿ. ಇದನ್ನ ಮೊಸರ್ ಜೊತೆ ತಿನ್ಬಹುದು. ಇದು ತುಂಬಾ ಟೇಸ್ಟಿ ಆಗಿರ್ತೈತಿ. ಮನೇಲಿ ಮಾಡಿ ನೋಡ್ರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.